Hi friends, welcome to Savi Kitchen Kannada. ಇವತ್ತಿನ ವಿಡಿಯೋದಲ್ಲಿ ಬಾಯಲ್ಲಿಟ್ಟರೆ ಕರ್ಗೋಗೋ ಅಂಥ ಸ್ವೀಟ್ನ ತೋರಿಸಿದ್ದೀನಿ. ತುಂಬಾ ಸಿಂಪಲ್ ಹಾಗೂ ಸಖತ್ ಟೇಸ್ಟಿಯಾಗಿರುತ್ತೆ. ಕ್ವಿಕ್ಕಾಗಿ ಇನ್ಸ್ಟೆಂಟಾಗಿ ಏನಾದರೂ ರುಚಿಯಾಗಿ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಈ ಸ್ವೀಟ್ನ ಟ್ರೈ ಮಾಡಿ. ಜಸ್ಟ್ ಮೂರು ಪದಾರ್ಥ ಇದ್ದರೆ ಸಾಕು, ಎಷ್ಟು ಜನಕ್ಕೆ ಬೇಕಾದರೂ ಇನ್ಸ್ಟೆಂಟಾಗಿ ಮಾಡಿಕೊಟ್ಬಿಡ್ಬೋದು. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಈಗ ಶುರು ಮಾಡೋಣ. ಮೊದಲಿಗೆ ಒಂದು ಕಪ್ನ ಅಳತೆಗೆ ಅಂತ ಇಟ್ಕೊಳ್ಳಿ. ಇದರಲ್ಲಿ ಅರ್ಧ ಕಪ್ ಆಗುವಷ್ಟು ಸೂಜಿ ರವೆ ಅಥವಾ ಬಾಂಬೆ ರವೆ ಅಂತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಉಪ್ಮಾ ಎಲ್ಲ ಮಾಡ್ತೀವಲ್ಲ ಅದೇ ರವೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಏಲಕ್ಕಿ ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ಸ್ ಗ್ರೈಂಡ್ ಮಾಡಿ. ಇದು ಫುಲ್ ಪೌಡರ್ ಥರ ಏನಾಗೋದಿಲ್ಲ, ರವೆ ರವೆನೇ ಇರುತ್ತೆ. ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಪ್ಯಾನ್ಗೆ ಅರ್ಧ ಕಪ್ ರವೆಗೆ ಒಂದು ಕಪ್ ಆಗುವಷ್ಟು ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಾಯಿಸಿ ಆರಿಸಿರೋ ಹಾಲಿದ್ರೂ ಹಾಕೋಬೋದು, ತೊಂದರೆ ಇಲ್ಲ. ಹಾಲೆಲ್ಲ ಒಂದೆರಡು ನಿಮಿಷ ಕಾಯ್ದಾದಮೇಲೆ ಕುದಿ ಬರೋದಕ್ಕೆ ಶುರು ಆಗುತ್ತಲ್ಲ, ಆಗ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿನ ಆ ಬ್ರೌನ್ ಪಾರ್ಟ್ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದು ಡ್ರೈ ಕೊಕೊನಟ್ ಥರ ಆಗುತ್ತೆ. ಈ ರೀತಿ ಹಾಕಿದ್ಮೇಲೆ ಒಂದು ನಿಮಿಷ ಚೆನ್ನಾಗಿ ತಿರುಗಿಸ್ಕೊಡೋಣ. ಈ ಸ್ವೀಟಲ್ಲಿ ಮಧ್ಯೆ ಮಧ್ಯೆ ಆ ಕಾಯಿ ತುರಿ ಸಿಕ್ಕಾಗ ತುಂಬ ಚೆನ್ನಾಗಿರುತ್ತೆ. ನಿಮಿಷ ಆದಮೇಲೆ ಸ್ಟವ್ನ ಲೋ ಫ್ಲೇಮ್ ಇಟ್ಕೊಂಡು ಗ್ರೈಂಡ್ ಮಾಡಿರೋ ಅಂಥ ರವೆನ ಹಾಕೊಳ್ಳೋಣ. ಈಗ ಲೋ ಫ್ಲೇಮಲ್ಲೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನಮಗೆ ಆ ರವೆ ಹಾಲು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ತಾ ಬರುತ್ತೆ. ಒಂದು ಎರಡು ನಿಮಿಷ ಆಗ್ತಿದ್ದಂತೆ ನಿಮಗೆ ಈ consistency ಬರುತ್ತೆ ನೋಡಿ. ಹಿಟ್ಟೆಲ್ಲ ಸಾಫ್ಟಾಗಿ ಈ ರೀತಿ ಆಗುತ್ತೆ. ಎರಡು ನಿಮಿಷ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಈಗ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ನೋಡಿ, ತುಪ್ಪ ಹಾಕಿದ್ಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕೋದ್ರಿಂದ ಫ್ಲೇವರೂ ತುಂಬ ಚೆನ್ನಾಗಿರುತ್ತೆ. ಎಲ್ಲವೂ ತುಪ್ಪನ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಸೈಡ್ಗಿಡಿ. ಅದು ಬಿಸಿ ಇದೆ ಅಲ್ಲ, ಆರಬೇಕು. ಈಗ ಒಂದು ಪಾತ್ರೆಗೆ ನಾವು ಹಾಲು ಎಷ್ಟು ತೊಗೋತೀವೋ ಅಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ತೊಗೋಬೇಕಾಗುತ್ತೆ. ಒಂದು ಕಪ್ ಆಗುವಷ್ಟು ಸಕ್ಕರೆ, ಒಂದು ಕಪ್ ಆಗುವಷ್ಟು ನೀರು, ಒಂದೆರಡು ಏಲಕ್ಕಿ, ಹಾಗೆ ಕೇಸರಿ ದಳ ಇತ್ತು ಅಂತ ಹಾಕಿದ್ದೀನಿ. ನಮಗೆ ಪಾಕ ಬರೋದೆಲ್ಲ ಏನೂ ಬೇಡ, ಜಸ್ಟ್ ಸಕ್ಕರೆ ಎಲ್ಲ ಕರಗಬೇಕು. ತಿರುಗಿಸ್ಕೊಳ್ತಾ ಬನ್ನಿ. ಒಂದು ಮೂರು ನಿಮಿಷ ಆಗೋ ಅಷ್ಟರಲ್ಲಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರ್ಗೋಗಿರುತ್ತೆ. ಈಗ ನೀವು ಸೌಟಿಂದ ತೆಗೆದು ಕೈಯಲ್ಲಿ ಟಚ್ ಮಾಡಿ ನೋಡಿದ್ರೆ ನಿಮಗೆ ಸ್ಟಿಕ್ಕಿ ಸ್ಟಿಕ್ಕಿ ಅಂಟಂಟಿರಬೇಕು.
ನಿಮಗೆ ಸ್ಟಿಕ್ಕಿ ಸ್ಟಿಕ್ಕಿ ಅಂದರೆ ಅಂಟಂಟಿರಬೇಕು ಸಾಕು.
ಈಗ ಈ ಸ್ಟವ್ನ ಆಫ್ ಮಾಡಿಕೊಂಡು ನೀವು ಪಕ್ಕಕ್ಕೆ ಇಟ್ಕೊಳ್ಳಿ.
ಈಗ ಅದನ್ನು ಪಕ್ಕಕ್ಕಿಟ್ಟು ಈ ಹಿಟ್ಟು ಆರಿದೆಯಾ ನೋಡೋಣ.
ಈ ಕಡೆ ಹಿಟ್ಟು ಇದೆ, ಕಂಪ್ಲೀಟಾಗಿ ಆರೋಗಿಲ್ಲ. ಇದು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಸಾಕಾಗುತ್ತೆ. ನಂತರ ಒಂದು ಮೂರು ನಿಮಿಷ ಚೆನ್ನಾಗಿ ಸಾಫ್ಟಾಗಿ ನಾದ್ಕೋಬೇಕು. ನಿಮಗೆ ಡ್ರೈ ಅನಿಸಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾದ್ಕೊಳ್ಳಿ. ಅನಂತರ ವಿಡಿಯೋದಲ್ಲಿ ತೋರಿಸ್ತಿರೋ ಥರ ಅಂಗೈಯಿಂದ ಸ್ವಲ್ಪ ಫೋರ್ಸ್ ಕೊಟ್ಟು ನೀವು ಯಾವುದೇ ರೀತಿ ಕ್ರ್ಯಾಕ್ಸ್ ಇಲ್ಲದೇ ಇರೋ ಥರ ಈ ರೀತಿ ಯಾವ ಶೇಪ್ ಬೇಕೋ ಆ ಶೇಪ್ನ ಮಾಡ್ಕೋಬೋದು. ಕೈಗೆ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡು ಫೋರ್ಸ್ ಕೊಟ್ಟು ನೀವು ಈ ರೀತಿ ಉಂಡೆಗಳನ್ನ ಮಾಡಿಕೊಂಡ್ರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲವನ್ನು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ತುಂಬ ಕಾಯ್ಸೋಕ್ಕೆ ಹೋಗಬೇಡಿ, ಮೀಡಿಯಮ್ಮಾಗಿ ಕಾದಿದ್ರೆ ಸಾಕು. ಎಲ್ಲ ಉಂಡೆಗಳನ್ನು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ನಾನು ಇಲ್ಲೊಂದು ಐದಾರು ಹಾಕ್ಕೊಂಡಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಒಳ್ಳೆ ಬಣ್ಣ ಬರೋವರೆಗೂ ಇವನ್ನಾಗಿ ಬೇಯಿಸ್ಕೋಬೇಕು. ನಾವು ಹಾಕಿದ ತಕ್ಷಣ ಟಚ್ ಮಾಡೋಕ್ಕೆ ಹೋಗಬೇಡಿ, ಅದೊಂಚೂರು ಸೆಟ್ಟಾಗಿ ಮೇಲೆ ಬರುತ್ತೆ ಅದಾಗದೆ. ಅನಂತರ ತಿರುಗಿಸ್ಕೊಳ್ತಾ ಈ ರೀತಿ ಒಳ್ಳೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಈ ರೀತಿ ತಿರುಗಿಸ್ಕೊಳ್ತಾ ಇವನ್ನಾಗಿ ಬೇಯಿಸ್ಕೋಬೇಕು. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಳಗಡೆ ಎಲ್ಲ ಬೇಯಬೇಕಲ್ಲ, ಅದಕ್ಕೆ ನೀವು ಹೈ ಫ್ಲೇಮ್ ಇಟ್ಬಿಟ್ರೆ ಮೇಲೆ ಬಣ್ಣ ಚೇಂಜ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನೆಕ್ಸ್ಟ್ ಬ್ಯಾಚ್ನು ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಈಗ ಪಾಕ ಸ್ವಲ್ಪ ಆರೋಗಿದ್ರೆ ಒಂಚೂರು ಬೆಚ್ಚಗೆ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ನಂತರ ನಾವು ಫ್ರೈ ಮಾಡಿಟ್ಟಿರೋ ಅಂಥ ಈ ಉಂಡೆಗಳನ್ನು ಹಾಕ್ತಾಯಿದ್ದೀನಿ ನೋಡಿ. ಪಾಕದಲ್ಲಿ ನಾವು ಮಿನಿಮಮ್ ಒನ್ ಅವರ್ ಆದರೂ ಬಿಡಬೇಕು. ಹಾಫ್ ಆನ್ ಅವರಿಂದ ಒನ್ ಅವರ್ ಬಿಟ್ಟರೆ ಒಳಗಡೆ ಎಲ್ಲ ಕಂಪ್ಲೀಟಾಗಿ ಪಾಕ ಎಲ್ಲ ಹೀರ್ಕೊಂಡು ಜ್ಯೂಸಿಯಾಗಿ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಈಗ ನಾನು ಒನ್ ಅವರ್ ಬಿಡ್ತೀನಿ ಹೀಗೆ. ನಂತರ ಇಲ್ಲಿ ಒನ್ ಅವರ್ ಆದಮೇಲೆ ತೋರಿಸ್ತಿದ್ದೀನಿ ನೋಡಿ, ಪಾಕ ಎಲ್ಲ ಹೀರ್ಕೊಂಡು ದಪ್ಪ ದಪ್ಪನೂ ಆಗಿದೆ. ಈಗ ಪಾಕದಿಂದ ನೀವು ತೆಗ್ದುಬಿಡ್ಬೋದು, ಹಾಗೆ ಪಾಕದಲ್ಲೇ ಬಿಡೋ ಅವಶ್ಯಕತೆ ಏನಿರೋದಿಲ್ಲ. ಇದನ್ನು ಪಾಕದಿಂದ ಸಪ್ರೇಟ್ ಮಾಡಿ ನಿಮಗೇನಾದರೂ ಡ್ರೈ ಫ್ರೂಟ್ಸ್ ಇಷ್ಟ ಇದ್ದರೆ ಗಾರ್ನಿಷಿಂಗ್ಗೆ ಹಾಕ್ಕೊಳ್ಬೋದು. ನೋಡ್ತಿದ್ದೀರಾ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ದೀಪಾವಳಿಗೆ ನೀವು ಸಹ ಟ್ರೈ ಮಾಡಿ. ಒಂದು ತಿನ್ಬಿಟ್ಟಂತೂ ಸ್ಟಾಪ್ ಮಾಡೋದಿಲ್ಲ, ಎಷ್ಟೇ ಕೊಟ್ಟರು ತಿಂತಾನೆ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು. ಖಂಡಿತ ನೀವು ಟ್ರೈ ಮಾಡಿ. ಇದೇ ರೀತಿ ಹಲವಾರು ರೆಸಿಪೀಸ್ಗಾಗಿ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.